Hi friends, BMTC conductor ಹುದ್ದೆಯ ನಿನ್ನೆ HK ಅವರ ಒಂದು ಫೈನಲ್ ಸೆಲೆಕ್ಷನ್ ಲಿಸ್ಟ್ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಅದೇ ರೀತಿ ಈಗ ಅವರಿಗೆ ಎಷ್ಟು ಒಂದು ಸಂಬಳ ಮತ್ತು ಇತರೆ ಭತ್ಯೆಗಳು, ತರಬೇತಿ ಅವಧಿಯಲ್ಲಿ ಮತ್ತು ತರಬೇತಿ ನಂತರ ಏನೆಲ್ಲ ಸೌಲಭ್ಯಗಳು ಇದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಒಂದು ವರ್ಷಗಳ ಕಾಲ ವೃತ್ತಿ ತರಬೇತಿ ಜಾಬ್ ಟ್ರೈನಿಗೆ ನಿಯೋಜಿಸಲಾಗುವುದು. ತರಬೇತಿ ಅವಧಿಯಲ್ಲಿ ನೋಟಿಫಿಕೇಷನಲ್ಲಿ ಅವರು 9100 ರೂಪಾಯಿ ಅಂತ ತಿಳಿಸಿದರು. ಬಟ್ ಈಗ 14,500 ಪ್ಲಸ್ ಮಾಡಿದ್ದಾರೆ. ಅದರ ಜೊತೆ ಅವರಿಗೆ ಯೂನಿಫಾರ್ಮ್ ಮತ್ತು ಶೂ ಖರೀದಿಸಲು ಕೂಡ ಅವರಿಗೆ ಹಣವನ್ನು ನೀಡಲಾಗುವುದು. ಒಂದು ವರ್ಷದ ತರಬೇತಿಯಲ್ಲಿ ತೃಪ್ತಿಕರವಾಗಿ ಪೂರೈಸಿದಲ್ಲಿ ಅಂಥವರನ್ನು 2 ವರ್ಷಗಳ ಕಾಲಾವಧಿಗೆ ಅವರು ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆ, ಅಂದರೆ ಕಂಡಕ್ಟರ್ ಇನ್ ಪ್ರೊಬೇಷನರಿ ಹುದ್ದೆಗಳಿಗೆ ಅವರನ್ನು ನೇಮಕ ಮಾಡಿಕೊಳ್ಳಲಾಗುವುದು. ಆ 2 ವರ್ಷಗಳ ಪ್ರೊಬೇಷನರಿ ಅವಧಿಯಲ್ಲಿ ಅವರಿಗೆ ವೇತನ ಶ್ರೇಣಿ 18,660ರಿಂದ, ಅದೇ ರೀತಿ ಇಲ್ಲಿ ಹಲವಾರು ಭತ್ಯೆಗಳು ಸೇರಿ ಅವರಿಗೆ ಟೋಟಲ್ 25,300 ರೂಪಾಯಿವರೆಗೂ ಸಂಬಳ ನೀಡಲಾಗುವುದು. ಆಮೇಲೆ 2 ವರ್ಷಗಳ ಪೂರ್ವ ಪರೀಕ್ಷಾರ್ಥ ಸೇವೆಯನ್ನು ತೃಪ್ತಿಕರವಾಗಿ ಪೂರೈಸಿದ್ದಲ್ಲಿ ಅಂಥವರನ್ನು ಸದರಿ ಹುದ್ದೆಯ ಸೇವೆಯಲ್ಲಿ ನೇಮಕಾತಿ ಪ್ರಾಧಿಕಾರದಿಂದ ಅವರನ್ನು ಖಾಯಂಗೊಳಿಸುತ್ತಾರೆ. ಖಾಯಂಗೊಳಿಸಿದ ನಂತರ ಅವರಿಗೆ ಉಪಧನ, ಗ್ರಾಟ್ಯುಟಿ, ನಿವೃತ್ತಿ ನಂತರ ನೀಡುವ ಎಲ್ಲ ಸೌಲಭ್ಯಗಳು ಕೂಡ ಅವರು ಪಡೆಯಲು ಅರ್ಹರಾಗುತ್ತಾರೆ. ಕಂಡಕ್ಟರ್ ಹುದ್ದೆಯಲ್ಲಿ ಮೂರು ರೀತಿಯ ಒಂದು ಶಿಫ್ಟ್ ಇರುತ್ತದೆ. ಫಸ್ಟ್ ಶಿಫ್ಟ್, ಸೆಕೆಂಡ್ ಶಿಫ್ಟ್ ಮತ್ತು ಒಂದು ಜನರಲ್ ಶಿಫ್ಟ್. ಮಹಿಳೆಯರಿಗೆ ಹೆಚ್ಚಿನದಾಗಿ ಒಂದು ಜನರಲ್ ಶಿಫ್ಟ್. ಈ ಒಂದು ಜನರಲ್ ಶಿಫ್ಟ್ ಬೆಳಿಗ್ಗೆ 8 ಗಂಟೆಯಿಂದ 6 ಗಂಟೆವರೆಗೆ ಇರುತ್ತದೆ. ಮಹಿಳೆಯರಿಗೆ ಈ ಒಂದು ಶಿಫ್ಟ್ ನೀಡುತ್ತಾರೆ. ಪುರುಷರಿಗೆ ಈ ಒಂದು ಮೂರು ಶಿಫ್ಟ್ ಕೂಡ ಅವರು ಮಾಡಬೇಕು. ಅದೇ ರೀತಿ ಅವರಿಗೆ ಹೆಚ್ಚಿನ ಒಂದು ಓವರ್ ಟೈಮ್ ಮಾಡಿದರೆ OT ಕೂಡ ಸಿಗುತ್ತದೆ. ಅದೇ ರೀತಿ ಅವರು ಎಷ್ಟು ಒಂದು ಕಲೆಕ್ಷನ್ ಮಾಡುತ್ತಾರೆ, ಅದರಲ್ಲಿ 3% ಅವರಿಗೆ ಕಂಡಕ್ಟರ್ ಮತ್ತು ಡ್ರೈವರಿಗೂ ಕೂಡ 3% ನೀಡುತ್ತಾರೆ. ಅದೇ ರೀತಿ ತರಬೇತಿ ನಿರ್ವಾಹಕರನ್ನು ಮೊದಲಿಗೆ ETM ಟಿಕೆಟ್ ತೆಗೆಯುವ ಒಂದು ಮಷೀನನ್ನು ಉಪಯೋಗಿಸುವ ಬಗ್ಗೆ ತರಬೇತಿಯನ್ನು ನೀಡಲಾಗುವುದು. ಮಾರ್ಗದ ಮೇಲೆ ಮೊದಲು ಹಿರಿಯ ನಿರ್ವಾಹಕರ ಜೊತೆ ಅವರು ಕಳಿಸಿ ಅವರಿಗೆ ಯಾವ ರೀತಿ ಒಂದು ಟಿಕೆಟ್ ಮಷೀನನ್ನು ಉಪಯೋಗಿಸಬೇಕಂತ ಕೂಡ ಅವರು ಜೊತೆಯಲ್ಲೇ ಹಿರಿಯ ನಿರ್ವಾಹಕರೊಂದಿಗೆ ಜೊತೆಯಲ್ಲಿ ಕಳಿಸಿ ತರಬೇತಿಯನ್ನು ಕೂಡ ನೀಡುತ್ತಾರೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಈಗ HK ಅವರದ್ದು ನಿನ್ನೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ 212 ಅಭ್ಯರ್ಥಿಗಳ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿದ್ದಾರೆ. ಈಗ ಕೆಲವೇ ದಿನದಲ್ಲಿ ಕೂಡ NHK ಅವರ 1:1 ಲಿಸ್ಟ್ ಕೂಡ ಅವರು ಹಾಕುತ್ತಾರೆ. ಸೊ ಯಾರೆಲ್ಲ ನೀವು ಕಂಡಕ್ಟರ್ ಹುದ್ದೆಗೆ ಆಯ್ಕೆಯಾಗಿದ್ದೀರಿ, ಸೊ ನೀವು ಈ ಒಂದು ಜಾಬಿಗೆ ಪ್ರಿಪೇರ್ ಆಗಿರಿ. ಕೆಲವೇ ದಿನದಲ್ಲಿ ಈಗ ನಿಮಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ಸಿಗುತ್ತದೆ.